ನಿಮ್ಮದೇ ಪ್ರತಿಬಿಂಬದಂತಿರುವ ಒಬ್ಬ ವ್ಯಕ್ತಿಯನ್ನು ನೀವು ಭೇಟಿಯಾದ್ರೆ ಹೇಗಿರುತ್ತೆ? ನಿಮ್ಮ ಯೋಚನೆ, ನಿಮ್ಮ ಕನಸು, ನಿಮ್ಮ ನೋವು ಎಲ್ಲವೂ ನಿಮ್ಮ ಆತ್ಮೀಯರಿಗೂ ಸೇಮ್ ಟು ಸೇಮ್ ಇದ್ರೆ? ಅದು ನಿಮ್ಮ ಸ್ನೇಹಿತರಾಗಿರ್ಬಹುದು, ಅಣ್ಣ ತಂಗಿಯಾಗಿರಬಹುದು ಅಥವಾ ನಿಮ್ಮ ವ್ಯಾಪಾರದ ಪಾಲುದಾರರಾಗಿರಬಹುದು. ಕೇಳೋಕೆ ಅದ್ಭುತ ಅನ್ಸತ್ತೆ ಅಲ್ವಾ? ಆದ್ರೆ ಅದೇ ಪ್ರತಿಬಿಂಬ ನಿಮ್ಮ ತಪ್ಪುಗಳನ್ನು, ನಿಮ್ಮ ದೌರ್ಬಲ್ಯಗಳನ್ನು ನಿಮಗೆ ಪ್ರತಿದಿನ ನೆನ್ಪಿಸ್ತಿದ್ರೆ? ಹೌದು, ಮೀನರಾಶಿಯವರು ಇನ್ನೊಬ್ಬ ಮೀನರಾಶಿಯವರ ಜೊತೆ ಯಾವುದೇ ಸಂಬಂಧದಲ್ಲಿ ಸೇರಿದಾಗ ಆಗೋದೇ ಇದು. ಇದೊಂದ್ರೀತಿ ದೈವಮೇ ಸೃಷ್ಟಿಸಿದ ಬಂಧದಂತೆ ಕಾಣ್ಸುತ್ತೆ. ಆದ್ರೆ ಸರಿಯಾಗಿ ಅರ್ಥ ಮಾಡ್ಕೊಳ್ದೇ ಇದ್ರೆ ಇದೇ ಸಂಬಂಧ ಒಂದು ಮುಗಿಯದ ಗೊಂದಲವೂ ಆಗ್ಬಹುದು. ನಿಮ್ಮ ಒಡನಾಟವು ಸ್ವರ್ಗವಾಗ್ಬೇಕಾ ಅಥವಾ ಸಂಕಟವಾಗ್ಬೇಕಾ ಅನ್ನೋದನ್ನು ಡಿಸೈಡ್ ಮಾಡುವ ಆ ಒಂದು ಸೀಕ್ರೆಟ್ ಏನು? ಬನ್ನಿ, ಇವತ್ತು ಇದ್ರ ಬಗ್ಗೆ ಪೂರ್ತಿಯಾಗಿ ಮಾತಾಡೋಣ. ಹಾಯ್ ಎಲ್ರಿಗೂ, ಹೇಗಿದ್ದೀರಾ? ನಮ್ಮ ಜ್ಯೋತಿಷ್ಯವಾಣಿ ಚಾನೆಲ್ಗೆ ಮತ್ತೊಮ್ಮೆ welcome. ನಾನು ನಿಮ್ಮ ಫ್ರೆಂಡ್ ಗಾರ್ಗಿ. ಈ ಮೀನರಾಶಿಯವರು ಅಂದ್ರೆ ಹೇಗಿರ್ತಾರೆ? ಸರಿ, ಫಸ್ಟ್ ನಾವು ಈ ಮೀನರಾಶಿಯವರು ಅಂದ್ರೆ ಯಾರು, ಅವರ ಕ್ಯಾರೆಕ್ಟರ್ ಏನು ಅಂತ ಸ್ವಲ್ಪ ಡೀಪಾಗಿ ತಿಳ್ಕೊಂಬಿಡೋಣ, ಓಕೆ? Meena Rashi ಅಂದ್ರೆ ನೀರಿನ ಹಾಗೆ, ಸಖತ್ ಆಳ, ಸಖತ್ ಭಾವನೆಗಳು. ಇವರ ಬಾಸ್ ಯಾರು ಗೊತ್ತಾ? ದೇವಗುರು ಬೃಹಸ್ಪತಿ, ಅಂದ್ರೆ ಗುರು. ಗುರು ಅಂದ್ರೆ ವಿಸ್ತಾರ. ಅದಕ್ಕೆ ಇವರು ತಮ್ಮ ಜ್ಞಾನ, ತಮ್ಮ ಪ್ರೀತಿ, ತಮ್ಮ ಭಾವನೆಗಳನ್ನು ಎಲ್ಲೇ ಇಲ್ಲದೆ ವಿಸ್ತರಿಸ್ತಾರೆ. ಇವರಿಗೆ ಬೌಂಡ್ರಿ ಹಾಕಿಕೊಳ್ಳೋದು ತುಂಬಾ ಕಷ್ಟ. ಇವರ ಚಿಹ್ನೆ ನೋಡಿ, ಎರಡು ಮೀನು, ಒಂದು ಈ ಕಡೆ ಈಜಿದ್ರೆ ಇನ್ನೊಂದು ಆ ಕಡೆ ಈಜತ್ತೆ. ಇದರ ಅರ್ಥ, ಒಂದು ಮೀನು ಲೌಕಿಕ ಜಗತ್ತು, ಆಸೆ, ಹಣ, ಸಂಬಂಧಗಳ ಕಡೆಗೆ ಎಳೆದ್ರೆ, ಇನ್ನೊಂದು ಮೀನು ಆಧ್ಯಾತ್ಮ, ತ್ಯಾಗ, ಮೋಕ್ಷದ ಕಡೆಗೆ ಎಳೆಯತ್ತೆ. ಈ ಒಳಗಿನ ಸಂಘರ್ಷ ಇವರಲ್ಲಿ ಜೀವನ ಪೂರ್ತಿ ಇರತ್ತೆ. ಇನ್ನೊಂದು ವಿಶೇಷ ಅಂದ್ರೆ ಇವರ ಒಳಜ್ಞಾನ, ಅಂದ್ರೆ ಇಂಟ್ಯೂಷನ್. ಏನೋ ಒಂದು ಕೆಟ್ಟದ್ದು ಆಗ್ಬಹುದೇ ಅನ್ನಿಸಿದ್ರೆ ಇವರಿಗೆ ಮೊದಲೇ ಅದರ ಸೂಚನೆ ಸಿಕ್ಕಿಬಿಡುತ್ತೆ. ಅದಕ್ಕೆ ಇವರನ್ನು ಕೆಲವರು ಸೈಕಿಕ್ ಅಂತನೂ ಕರೀತಾರೆ. ಸಿಂಪಲ್ ಆಗಿ ಹೇಳೋದಾದ್ರೆ ಇವರು ಸೂಪರ್ ಕ್ರಿಯೇಟಿವ್, ದೊಡ್ಡ ಹೃದಯದವರು, ಸ್ಪಿರಿಚುವಲ್ ಸೋಲ್ಸ್ ಮತ್ತು ನಿಸ್ವಾರ್ಥಿಗಳು. ಆದ್ರೆ ಡಿಸಿಷನ್ ತಗೊಳ್ಳೋಕೆ ಪರ್ದಾಡ್ತಾರೆ, ರಿಯಾಲಿಟಿಯಿಂದ ಎಸ್ಕೇಪ್ ಆಗ್ತಾರೆ ಮತ್ತು ತುಂಬಾ ಸೆನ್ಸಿಟಿವ್ ಆಗಿ ಇರ್ತಾರೆ. ಮೀನರಾಶಿಯವರ ಈ ಗುಣಗಳೆಲ್ಲ ನಿಮ್ಗೆ ಗೊತ್ತಾಯ್ತು. ಆದ್ರೆ ಇಂಥ ಇಬ್ಬರು ಸೇರಿದಾಗ ಆಗೋ ಆ ನಿಜವಾದ ಮ್ಯಾಜಿಕ್ ಏನು? ಎಲ್ಲರೂ ಅಂದುಕೊಳ್ಳುವ ಪ್ರೀತಿ ಪ್ರೇಮವನ್ನು ಮೀರಿ ಇವರ ಬಂಧದಲ್ಲಿ ಬೇರೆ ಯಾರಿಗೂ ಸಿಗದ ಒಂದು ಸೀಕ್ರೆಟ್ ಪ್ಲಸ್ ಪಾಯಿಂಟ್ ಇದೆ. ಅದೇನು ಅಂತ ಈಗ ಹೇಳ್ತೀನಿ ಕೇಳಿ. ಇಬ್ಬರೂ ಸೇರಿದ್ರೆ ಆಗೋ ಮ್ಯಾಜಿಕ್.
1. ಮೈಂಡ್ ರೀಡಿಂಗ್ ಬಂಧ. ಸೀರಿಯಸ್ ಆಗಿ, ಇವರು ಮಾತಾಡೋದೇ ಬೇಕಾಗಿಲ್ಲ. ಒಬ್ಬರ ಮುಖ ನೋಡಿದ್ರೆ ಸಾಕು, ಇನ್ನೊಬ್ಬರ ಮನಸ್ಸಿನಲ್ಲಿ ಏನಿದೆ ಅಂತ ಗೊತ್ತಾಗ್ಬಿಡುತ್ತೆ. ಕಷ್ಟದಲ್ಲಿರುವ ಸ್ನೇಹಿತನಿಗೆ ಏನ್ ಹೇಳಿ ಸಮಾಧಾನ ಮಾಡ್ಬೇಕು ಅಂತ ಯೋಚಿಸೋದೇ ಬೇಡ, ಇವರ ಉಪಸ್ಥಿತಿಯೇ ಸಾಕು. 2. ಕಲ್ಪನಾ ಲೋಕದ ಜೊತೆಗಾರರು. ಊಹಿಸಿಕೊಳ್ಳಿ, ಒಬ್ಬರು ಮೀನರಾಶಿಯವರು ಒಂದು ಬಿಸ್ನೆಸ್ ಐಡಿಯಾ ಹೇಳಿದ್ರೆ ಇನ್ನೊಬ್ಬರು ತಕ್ಷಣ ಅದಕ್ಕೊಂದು brand name, logo, marketing plan ಎಲ್ಲವನ್ನೂ ತಮ್ಮ ಮನಸ್ಸಲ್ಲೇ ಸೃಷ್ಟಿಸ್ಬಿಡ್ತಾರೆ. ಇವರ ಬ್ರೈನ್ ಸ್ಟಾರ್ಮಿಂಗ್ ಸೆಷನ್ಗಳು ಬೇರೆಯವರಿಗೆ ಮಾಂತ್ರಿಕ ಪ್ರಪಂಚದಂತೆ ಕಾಣಿಸುತ್ತೆ. 3. ಆಧ್ಯಾತ್ಮಿಕ ಪಯಣದಲ್ಲಿ ಸಹಯಾತ್ರಿಕರು. ಒಬ್ಬರಿಗೆ ಧ್ಯಾನ ಮಾಡ್ಬೇಕು ಅನ್ನಿಸಿದ್ರೆ ಇನ್ನೊಬ್ಬರು ನಾನು ಬರ್ತೀನಿ ಅಂತಾರೆ. ಇಬ್ಬರೂ ಸೇರಿ ಆಧ್ಯಾತ್ಮಿಕವಾಗಿ ಬೆಳೆಯೋಕೆ ಇದಕ್ಕಿಂತ ಒಳ್ಳೆ ಒಡನಾಟ ಬೇಕಾ? 4. Judgment free zone. ನೀನ್ಯಾಕೆ ಹೀಗೆ, ಯಾಕೆ ಆ ನಿರ್ಧಾರ ತೆಗೆದುಕೊಂಡೆ, ಇಂತಹ ಪ್ರಶ್ನೆಗಳೇ ಇರಲ್ಲ. ಹೇಗಿದ್ದಾರೋ ಹಾಗೆ ಒಬ್ಬರನ್ನೊಬ್ಬರು ಒಪ್ಕೋತಾರೆ. ಇದೊಂದು ಸೇಫ್ ಆದ ಪ್ರೀತಿಯ ಬಂಧ. ಕೇಳೋಕೆಲ್ಲ ಸಖತ್ ಚೆನ್ನಾಗಿದೆ ಅಲ್ವಾ? ಆಹಾ, ಇಂಥ ಒಬ್ಬ ಸ್ನೇಹಿತ ಅಥವಾ ಸಹೋದರ ನನ್ಗಿದ್ರೆ ಸಾಕು ಅಂತನೂ ಅನ್ಸಿರ್ಬಹುದು. ಆದ್ರೆ ನಿಲ್ಲಿ, ಇದೇ ಆಳವಾದ ಅನ್ಯೋನ್ಯತೆ ಯಾವಾಗ ದೊಡ್ಡ ಸಮಸ್ಯೆಯಾಗಿ ಬದಲಾಗಬಹುದು ಗೊತ್ತಾ? ಈ ಬಂಧದಲ್ಲಿ ಒಂದು ದೊಡ್ಡ ಡೇಂಜರ್ ಝೋನ್ ಇದೆ. ನೀವು ಆ ಅಪಾಯದ ವಲಯಕ್ಕೆ ಕಾಲಿಟ್ಟಿದ್ದೀರಾ ಅಂತ ತಿಳಿಯುವುದು ಹೇಗೆ? ಅದೇನು ಅಂತ ಈಗ ನೋಡೋಣ. ಎಲ್ಲಿದೆ ಪ್ರಾಬ್ಲಮ್? 1. ಯಾರು ನಿರ್ಧಾರ ತಗೊಳ್ಳೋದು? ಉದಾಹರಣೆಗೆ, ಎರಡು ಮೀನರಾಶಿಯ ಸ್ನೇಹಿತರು ಸೇರಿ ಒಂದು ಸಣ್ಣ ಬಿಸ್ನೆಸ್ ಶುರು ಮಾಡ್ಬೇಕು ಅನ್ಕೋತಾರೆ. ಯಾವ ಪ್ರಾಡಕ್ಟ್, ಏನು ಬ್ರ್ಯಾಂಡಿಂಗ್ ಅಂತ ಚರ್ಚೆ ಶುರುವಾಗತ್ತೆ. ಹತ್ತು ಹಲವು ಐಡಿಯಾಗಳು ಬರುತ್ತೆ, ಎಲ್ಲವೂ ಚೆನ್ನಾಗಿ ಕಾಣಿಸ್ತವೆ. ಆದ್ರೆ ಕೊನೆಗೆ ಯಾವುದು ಬೆಸ್ಟ್ ಅಂತ ರಿಸ್ಕ್ ತಗೊಳ್ಳೋದು ಅನ್ನೋ ಭಯದಲ್ಲೇ ತಿಂಗಳುಗಟ್ಲೆ ಪ್ಲಾನ್ ಮುಂದಕ್ಕೆ ಹೋಗುವುದೇ ಇಲ್ಲ. 2. Emotional tsunami. ಮನೆಯಲ್ಲಿ ಒಬ್ರಿಗೆ ಬೇಜಾರಾದ್ರೆ ಇನ್ನೊಬ್ಬರು ಸಮಾಧಾನ ಮಾಡುವ ಬದಲು ಅವರೂ ದುಃಖದಲ್ಲಿ ಮುಳುಗ್ಹೋಗ್ತಾರೆ. ಇದ್ರಿಂದ ಇಡೀ ಮನೆಯ ಅಥವಾ ಸ್ನೇಹದ ವಾತಾವರಣವೇ ನೆಗೆಟಿವ್ ಆಗಬಹುದು. 3. ನಮ್ಗ್ಯಾಕೆ ಉಸಾಬರಿ ಮೋಡ್. ಒಂದು ಪಾರ್ಟಿಯಲ್ಲಿ ಅಥವಾ ಕಷ್ಟದ ಸಂಭಾಷಣೆಯಲ್ಲಿ ಇವರಿಗೆ ಮುಜುಗರವಾದರೆ ತಕ್ಷಣ ಅಲ್ಲಿಂದ ಜಾರಿಕೊಳ್ಳುವ ಬದಲು ಅಲ್ಲೇ ಇದ್ದು ತಮ್ಮ ಫೋನ್ ನೋಡ್ತಾ ಅಥವಾ ತಮ್ಮದೇ ಯೋಚನಾ ಲಹರಿಯಲ್ಲಿ ಮುಳುಗಿ ಮಾನಸಿಕವಾಗಿ ಎಸ್ಕೇಪ್ ಆಗ್ಬಿಡ್ತಾರೆ. ಇದು ಜವಾಬ್ದಾರಿಗಳಿಂದ ದೂರ ಓಡುವ ಒಂದು ದಾರಿ. ಇಷ್ಟೆಲ್ಲ ಪ್ರಾಬ್ಲಮ್ಸ್ ಕೇಳಿ ಅಯ್ಯೋ, ಹಾಗಾದ್ರೆ ಇವರ ಜೊತೆ ಸ್ನೇಹ, ಪಾಲುದಾರಿಕೆ ಅಥವಾ ಯಾವುದೇ ಸಂಬಂಧ ವರ್ಕೌಟ್ ಆಗೋದಿಲ್ವಾ ಅಂತ ತಕ್ಷಣ ಒಂದು ನಿರ್ಧಾರಕ್ಕೆ ಬಂದ್ಬಿಡ್ಬೇಡಿ. ಯಾಕಂದ್ರೆ ಇಲ್ಲೊಂದು ಅಸಲಿ ಗೇಮ್ ಚೇಂಜರ್ ಇದೆ. ನಿಮ್ಮಿಬ್ಬರ ನಡುವಿನ ಈ ಬಂಧ ಗಟ್ಟಿಯಾಗಿರುತ್ತೋ ಇಲ್ಲವೋ ಅಂತ ಡಿಸೈಡ್ ಮಾಡುವ ಆ ಒಂದು ಸೀಕ್ರೆಟ್ ಫ್ಯಾಕ್ಟರ್ ಯಾವುದು? ಉತ್ತರ ನಿಮ್ಮ ಜನ್ಮ ನಕ್ಷತ್ರದಲ್ಲಿದೆ. ನಿಮ್ಮ ಕಾಂಬಿನೇಷನ್ ಹೇಗಿದೆ? ಬನ್ನಿ ನೋಡೋಣ.
ಅಸಲಿ ಗೇಮ್ ಚೇಂಜರ್ ನಕ್ಷತ್ರ. ಎಲ್ಲ ಮೀನರಾಶಿಯ ಬಂಧಗಳು ಒಂದೇ ತರಹ ಇರಲ್ಲ. ಮೀನರಾಶಿಯಲ್ಲಿ ಮೂರು ನಕ್ಷತ್ರ ಬರುತ್ತೆ: ಪೂರ್ವಭಾದ್ರ, ಉತ್ತರಭಾದ್ರ ಮತ್ತು ರೇವತಿ. ಪೂರ್ವಭಾದ್ರ, ಇದರ ಅಧಿಪತಿ ಗುರು. ಆದ್ರೆ ಇದರಲ್ಲಿ ಒಂದು ತೀವ್ರತೆ, ಒಂದು ಅಗ್ನಿಯ ಅಂಶ ಇರುತ್ತೆ. ಇಬ್ರೂ ಇದೇ ನಕ್ಷತ್ರದವರಾದರೆ ಜ್ಞಾನದ ಬಗ್ಗೆ ಘಂಟೆಗಟ್ಟಲೆ ಮಾತಾಡ್ತಾರೆ. ಆದ್ರೆ ಅದು ಕೆಲವೊಮ್ಮೆ ತೀವ್ರವಾದ ವಾದವಿವಾದಕ್ಕೆ ತಿರುಗಿ ಸಂಬಂಧದಲ್ಲಿ ಬಿರುಕು ಮೂಡಿಸಬಹುದು. ಉತ್ತರಭಾದ್ರ, ಇದರ ಅಧಿಪತಿ ಶನಿ. ಶನಿಯ ಪ್ರಭಾವದಿಂದಾಗಿ ಇವರು ಸಂಬಂಧಕ್ಕೆ ಬೇಕಾದ ಅಡಿಪಾಯವನ್ನು ಹಾಕ್ತಾರೆ. ಇವರು ಸ್ಥಿರ, ತಾಳ್ಮೆ ಮತ್ತು ಪ್ರಾಕ್ಟಿಕಲ್. ಇಬ್ರೂ ಇದೇ ನಕ್ಷತ್ರದವರಾದರೆ ಇದು ಉತ್ತಮ ಸಂಯೋಜನೆ, ಒಬ್ಬರನ್ನೊಬ್ಬರು ಬ್ಯಾಲೆನ್ಸ್ ಮಾಡ್ತಾರೆ. ರೇವತಿ, ಇದರ ಅಧಿಪತಿ ಬುಧ. ಬುಧನ ಚತುರತೆ ಇರೋದ್ರಿಂದ ಇವರು ತುಂಬಾ ಚೆನ್ನಾಗಿ ಮಾತಾಡಿ ಒಬ್ಬರನ್ನೊಬ್ಬರು ಪೋಷಿಸ್ತಾರೆ. ಆದರೆ ಕಷ್ಟ ಬಂದಾಗ ಧೈರ್ಯವಾಗಿ ನಿಲ್ಲಲು ಬೇಕಾದ ಕಠಿಣತೆ ಇವರಲ್ಲಿ ಕಡಿಮೆ ಇರಬಹುದು. ತುಂಬಾ ಮೃದುವಾದ, ಸೂಕ್ಷ್ಮವಾದ ಬಂಧವಿದು. ಸೊ ನಿಮ್ಮ ನಕ್ಷತ್ರ ಯಾವುದು ಅಂತ ತಿಳ್ಕೊಳ್ಳೋದು ತುಂಬಾ ಇಂಪಾರ್ಟೆಂಟ್. ಸರಿ, ನಿಮ್ಮ ನಕ್ಷತ್ರದ ಪ್ರಕಾರ ನಿಮ್ಮ ಬಂಧದ ಒಂದು ಬ್ಲೂ ಪ್ರಿಂಟ್ ಸಿಕ್ಕಿರುತ್ತೆ. ಆದ್ರೆ ಒಂದು ವೇಳೆ ನಿಮ್ಮ ನಕ್ಷತ್ರಗಳ ಕಾಂಬಿನೇಷನ್ ಅಷ್ಟು ಚೆನ್ನಾಗಿಲ್ಲ ಅಂದ್ರೆ ಏನ್ ಮಾಡೋದು? ಆ ಬಂಧವನ್ನು ಅಲ್ಲಿಗೇ ಬಿಟ್ಟುಬಿಡ್ಬೇಕಾ? ಖಂಡಿತ ಇಲ್ಲ. ಎಂಥದ್ದೇ ಕಷ್ಟದ ಕಾಂಬಿನೇಷನ್ ಇದ್ರೂ ಈ ಬಂಧವನ್ನು ಉಳಿಸಿಕೊಳ್ಳಲು ಮತ್ತು ಬಲಪಡಿಸಲು ಇರುವ ಕೆಲವು ಸಿಂಪಲ್ ಆದ್ರೆ ಪವರ್ಫುಲ್ ಆದ ಪರಿಹಾರಗಳನ್ನು ಈಗ ಹೇಳ್ತೀನಿ. ಸಿಂಪಲ್ ಟಿಪ್ಸ್ ಮತ್ತು ಪರಿಹಾರಗಳು. 1. ಗುರುನ ಇಂಪ್ರೆಸ್ ಮಾಡಿ. ನಿಮ್ಮಿಬ್ಬರ ರಾಶಿಯ ಅಧಿಪತಿ ಗುರು. ಗುರುವಾರ ದೇವಸ್ಥಾನಕ್ಕೆ ಹೋಗಿ ಬನ್ನಿ. ಹಿರಿಯರಿಗೆ, ಗುರುಗಳಿಗೆ ಗೌರವ ಕೊಡಿ. ಹಳದಿ ಬಣ್ಣದ ವಸ್ತುಗಳನ್ನು ದಾನ ಮಾಡಿ. ಇದು ನಿಮ್ಮಿಬ್ಬರ ಜೀವನದಲ್ಲಿ ಸಕಾರಾತ್ಮಕತೆಯನ್ನು ಹೆಚ್ಚಿಸುತ್ತೆ. 2. Grounding is must. ದಿನಾ ಸ್ವಲ್ಪ ಹೊತ್ತು ಪ್ರಕೃತಿಯ ಜೊತೆ ಸಮಯ ಕಳೆಯಿರಿ. ಗಾರ್ಡನಿಂಗ್, ವಾಕಿಂಗ್ ಅಥವಾ ಮಣ್ಣಿನ ಮೇಲೆ ಬರಿಗಾಲಿನಲ್ಲಿ ನಡೆಯೋದು. ಇದು ನಿಮ್ಮನ್ನು ಕನಸಿನ ಲೋಕದಿಂದ ರಿಯಾಲಿಟಿಗೆ ಕರ್ಕೊಂಡ್ಬರುತ್ತೆ. 3. ಜವಾಬ್ದಾರಿಗಳನ್ನು ಸ್ಪಷ್ಟವಾಗಿ ಮಾತಾಡಿ ನಿರ್ಧರಿಸಿ. ಬಿಸ್ನೆಸ್ನಲ್ಲಾದ್ರೆ ಮಾರ್ಕೆಟಿಂಗ್ ನಾನು, ಅಕೌಂಟ್ಸ್ ನೀನು ಅಂತ ಹಂಚ್ಕೊಳ್ಳಿ. ಮನೆಯಲ್ಲಾದ್ರೆ ಜವಾಬ್ದಾರಿಗಳನ್ನು ಸ್ಪಷ್ಟವಾಗಿ ಮಾತಾಡಿ ನಿರ್ಧರಿಸಿ. 4. ಮಾತಾಡಿ ಪ್ಲೀಸ್. ಮನಸ್ಸಿನಲ್ಲಿರೋದನ್ನು ಬಾಯಿ ಬಿಟ್ಟು ಕ್ಲಿಯರ್ ಆಗಿ ಹೇಳಿ. ಇದು ಯಾವುದೇ ಸಂಬಂಧಕ್ಕೂ ಅಡಿಪಾಯ. ಸೊ ಫೈನಲ್ ಆಗಿ ಏನ್ ಹೇಳೋದು ಅಂದ್ರೆ, ಎರಡು ಮೀನರಾಶಿಯವಳ ಬಂಧ ಅನ್ನೋದು ಒಂದು ಬ್ಯೂಟಿಫುಲ್ ಕವಿತೆ ಇದ್ದ ಹಾಗೆ. ಸಖತ್ ಡೀಪ್, ಸಖತ್ ಎಮೋಷನಲ್. ಆದ್ರೆ ಆ ಕವಿತೆಗೂ ಒಂದು ಅರ್ಥ ಇರೋ ಹಾಗೆ ನಿಮ್ಮ ಒಡನಾಟಕ್ಕೂ ಒಂದು ಪ್ರಾಕ್ಟಿಕಲ್ ಟಚ್ ಬೇಕು. ಆ ಬ್ಯಾಲೆನ್ಸ್ ನೀವು ಮ್ಯಾನೇಜ್ ಮಾಡಿದ್ರೆ ನಿಮ್ಮಷ್ಟು ಅದ್ಭುತವಾದ, ಅರ್ಥಪೂರ್ಣವಾದ ಬಂಧ ಇನ್ನೊಂದಿಲ್ಲ. ಹೇಗಿತ್ತು ಇವತ್ತಿನ ವಿಡಿಯೋ? ನಿಮ್ಗೆ ಕನೆಕ್ಟ್ ಆಯ್ತಾ? ನಿಮ್ಮ ಜೀವನದಲ್ಲಿ ಇಂಥ ಮೀನರಾಶಿಯ ವ್ಯಕ್ತಿ ಇದ್ದಾರಾ? ಕಮೆಂಟ್ ಮಾಡಿ ಖಂಡಿತ ತಿಳಿಸಿ. ನಿಮ್ಮ ಮೀನರಾಶಿಯ ಸ್ನೇಹಿತರಿಗೆ, ಕುಟುಂಬದವರಿಗೆ ಇದನ್ನ ಕಳಿಸೋದನ್ನ ಮರಿಬೇಡಿ. ಅವರಿಗೂ ಹೆಲ್ಪ್ ಆಗತ್ತೆ. ನಮ್ಮ ಚಾನೆಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗ್ಲೇ ಮಾಡ್ಕೊಳ್ಳಿ. ಸರಿ, ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬೈ ಬಾಯ್.